ಇನ್ನೊಂದ್ ಮಾಲ್ ಐತೆ ಪಕ್ಕಾ ಮೆಡಿಸಿನ್ ಮಾಲ್ ಅಂಜಲಿ ಅಂತ ಒಂದ್ಸಲಿ ಒಡೆದ್ರೆ ಜಾಲೆ ಇನ್ನೊಂದ್ಸಲಿ ಒಡೆದ್ರೆ ಶ್ರದ್ಧಾಂಜಲಿ ಶ್ರದ್ಧಾಂಜಲಿ ೇಳೋ ಎದ್ದೇಳೋ ಎಳೋ ಯುವ ಶಕ್ತಿ ಡ್ರಗ್ಸ್ ಅನ್ನು ಶಾಪಕ್ಕೆ ಕೊಡಿಸೋಣ ಮುಕ್ತಿ ನರ ನರಗಳು ನರಳುತ್ತೆ ಕೈ ಬೆರಳುಗಳು ಬಳಲುತ್ತೆ ನಶೆ ನೆತ್ತಿಗೆ ಏರುತ್ತೆ ಈ ವಿಷ ಬದುಕನ್ನು ಕೊಲ್ಲುತ್ತೆ ಡ್ರಗ್ಸ್ ವಿಶ್ವಕ್ಕೆ ಮಾರಿ ಯಮ ಲೋಕಕ್ಕೆ ದಾರಿ ಜೀವನ ಆಗುತ್ತೆ ದುಬಾರಿ ಬದುಕಿದಾಗ್ಲೆ ಕಟ್ಕೊಂಡಂಗೆ ಗೋರಿ ಸೇ ನೋ ಟು ಡ್ರಗ್ಸ್ ಸೇ ನೋ ಟು ಡ್ರಗ್ಸ್ ಸೇ ನೋ ಟು ಡ್ರಗ್ಸ್ ಬೇಡ ಬೇಡ ಮಾದಕ ಇಲ್ಲಿ ಕ್ಷಣಿಕ ಯೌವ್ನ ಹಾಳು ಜೀವನ ಹಾಳು ಬೇಡ ಆ ಕೆಟ್ಟ ನರಕ ಸಮಾಜದಲ್ಲಿ ನಡೆಯೋ ಎಷ್ಟೋ ಅಪರಾಧಗಳಿಗೆ ಪ್ರೇರಕ ಬಣ್ಣದ ಬದುಕು ಅಗತ್ಯ ಬಿರುಕು ಯಾಕೆ ಬೇಕು ಈ ಮಾರಕ ಧೈರ್ಯದಿಂದ ಹೊರಗೆ ಬಾ ಡ್ರಗ್ಸ್ ಅನ್ನೋ ವಿಷವಾ ಬಿಟ್ಟು ನಿನ್ನ ದೇಹ ನಿನ್ನ ದಾರಿಗೆ ಹೊಸ ಬದುಕು ನೀ ಕಟ್ಟು ಸೇ ನೋ ಟು ಡ್ರಗ್ಸ್ ಯುವಶಕ್ತಿ ಡ್ರನ್ನು ಶಾಪಕ್ಕೆ ಕೊಡಿಸೋಣ ಮುಕ್ತಿ ಬಲಿಯಾಗದಿರಿ ಮಾದಕಗಳ ಬಲೆಗೆ ಜಾಗೃತಿ ಇರಲಿ ಭವಿಷ್ಯದ ಕಡೆಗೆ ಕರ್ನಾಟಕ ರಾಜ್ಯ ಪೊಲೀಸ್ ಸದಾ ನಿಮ್ಮೊಂದಿಗೆ ಸೇ ನೋ ಟು ಡ್ರಗ್ಸ್